Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾವು ಕೂಡ ಸೂಪರ್ ಆಗಿದ್ದೀವಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ನನ್ನ ದಿನ ಹೇಗಿರುತ್ತೆ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 11 ಗಂಟೆ ಆಗ್ತಾ ಬಂತು ಅಂದ್ಕೊಳ್ತೀನಿ. ಅಂದರೆ 10 ಗಂಟೆಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನೆಕ್ಸ್ಟು ನಾವು ಸ್ವಲ್ಪ ಕಟ್ಟಿಗೆ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ ಸ್ನೇಹಿತರೆ. ಇದು ನಮ್ಮ ಮನೆ ನೇರ್ ಒಂದು ಹಾಸ್ಟೆಲ್ ಇದೆ. ಆ ಹಾಸ್ಟೆಲ್ ಹಿಂದ್ಗಡೆ ಸ್ವಲ್ಪ ಜಂಗಲ್ ಥರ ಇತ್ತು. ಸೊ ಅಲ್ಲಿ ಬಂದಿದ್ವಿ ನಾವು. ನೋಡಿ ಸ್ನೇಹಿತರೆ, ನನ್ನ ಅಂಬಾರಿ ಮೇಲೆ ಎಷ್ಟೊಂದು ಭಾರ ಹಾಕಿದ್ದಾರೆ ಅಂತಂದರೆ ಸಿಕ್ಕಾಪಟ್ಟೆ ಭಾರ ಹಾಕ್ಬಿಟ್ಟಿದ್ದಾರೆ. ತುಂಬಾ ಬೇಜಾರಾಗ್ತಿದೆ. ಸೊ ಏನು ಮಾಡೋಕ್ಕಾಗೋದಿಲ್ಲ. ನೋಡ್ತಾ ಇರ್ಬೋದು ಅಲ್ಲಿ ಎಷ್ಟೊಂದು ಮರಗಳನ್ನು ಉರುಳಿಸ್ಬಿಟ್ಟಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಮರಗಳನ್ನ ಕಡ್ದು ಕಡ್ದು ಹಾಗೇ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಬೆಳಗ್ಗೆ 10 ಗಂಟೆ ಮಕ್ಕಳನ್ನ ಸ್ಕೂಲ್ಗೆ ಕಳಿಸಿ ಒಂದೆರಡು ಅವರ್ ಇಷ್ಟೊಂದು ಕಟ್ಗೆನ ನಾವು ಸ್ಟಾಕ್ ಮಾಡಿದ್ವಿ. ಸ್ವಲ್ಪನೂ ಕಟ್ಟಿಗೆ ಇರಲಿಲ್ಲ ಸ್ನೇಹಿತರೆ. ಸೊ ಎಲ್ಲ ಖಾಲಿಯಾಗಿ ಹೋಗಿತ್ತು. ಹಾಗಾಗಿ ಸ್ವಲ್ಪ ಕಟ್ಟಿಗೆ ತೊಗೊಂಡು ಬಂದ್ವಿ. 10 ಗಂಟೆಗೆ ಹೋಗಿದ್ದಲ್ವ, ಸೊ ಇವಾಗ ಆಲ್ರೆಡಿ 12 ಗಂಟೆ ಆಯಿತು. ಸೊ 1-2 ಅವರ್ ನಾವು ಕಟ್ಟಿಗೆನ ಸ್ಟಾಕ್ ಮಾಡಿದ್ವಿ. ಅಂದರೆ ಸಿಟಿ ಒಳಗಡೆ ಜೀವನ ಮಾಡೋದು ಅಷ್ಟು ಈಸಿ ಅಲ್ಲ ಸ್ನೇಹಿತರೆ. ಯಾಕೆಂದರೆ ಪ್ರತಿಯೊಂದನ್ನು ನಾವು ಕೊಂಡ್ಕೊಂಡೇ ತಿನ್ನಬೇಕಾಗಿರುತ್ತೆ. ಸೊ ಅದರಲ್ಲೂ ಕೂಡ ನಾವು ಮತ್ತೆ ಗ್ಯಾಸಿಗೆ ಅಂತ ಹೇಳ್ಬಿಟ್ಟಂದ್ರೆ ನೀರು ಕಾಯಿಸ್ಲಿಕ್ಕೆ ಗ್ಲೀಸರ್ಗೆ ಗ್ಯಾಸು ಆ ಥರ ಎಲ್ಲ ಯೂಸ್ ಮಾಡ್ತಾಯಿದ್ವಿ ಅಂದರೆ ಸೊ ಇನ್ನೂ ಸ್ವಲ್ಪ ನಮಗೆ ಹೆವಿ ಅನಿಸುತ್ತೆ. ಇವಾಗ ಸಿಲಿಂಡ್ರು ರೇಟು ಕೂಡ ಸ್ವಲ್ಪ ಇಲ್ಲ ಸ್ನೇಹಿತರೆ, 950, 1000, 1050 ಈ ರೀತಿ ಎಲ್ಲ ಇತ್ತು. ಸೊ 2000ದವರೆಗೂ ಕೂಡ ಹೋಗಿತ್ತು, ಸಾರಿ 1200ವರೆಗೂ ಕೂಡ ಹೋಗಿತ್ತು. ಹಾಗಾಗಿ ಸ್ವಲ್ಪ ಯಾವುದ್ರಲ್ಲಾದರೂ ಉಳಿಸೋಣ ಅನ್ನೋ ಪ್ಲ್ಯಾನು. ಹಾಗೆ ಇನ್ನೊಂದೇನು ಅಂತಂದರೆ ಈ ಗ್ಯಾಸ್ ಗ್ಲೀಸರು ಅಥವಾ ಕರೆಂಟ್ ಗ್ಲೀಸರು ಅಥವಾ ಹೀಟರು ಇದರಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋದಕ್ಕಿಂತ ನಾವು ಒಲೆಯಲ್ಲಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋದು ನಮ್ಮ ದೇಹದ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾವು ನೀರನ್ನು ಹೆಚ್ಚಾಗಿ ಒಲೆಯಲ್ಲೇ ಕಾಯಿಸ್ತೀವಿ. ಹಾಗಂತ ಗ್ಲೀಸರ್ ಯೂಸ್ ಮಾಡೋದಿಲ್ಲ ಅಂತ ಕೇಳಬೇಡಿ. ಸೊ ಯೂಸ್ ಮಾಡ್ತೀವಿ, ನಮ್ಮದು ಗ್ಯಾಸ್ ಗ್ಲೀಸರ್ ಇದೆ. ಸೊ ಅದು ಅನಿವಾರ್ಯತೆ ಬಂದಾಗ, ಅಂದರೆ ಏನಾದರೂ ಎಮರ್ಜೆನ್ಸಿ ಇರುತ್ತಲ್ವ, ಸೊ ಆ ಮೂಮೆಂಟಲ್ಲಿ ನಾವು ಗ್ಯಾಸ್ ಗ್ಲೀಸರ್ನ ಯೂಸ್ ಮಾಡ್ತೀವಿ. ಸೊ ಎಮರ್ಜೆನ್ಸಿ ಇರುತ್ತಲ್ವ, ಸೊ ನಮ್ಮ ಮನೆಯವರು ಮಾರ್ನಿಂಗ್ 4 ಓ ಕ್ಲಾಕಿಗೆಲ್ಲ ಹೋಗ್ತಿರ್ತಾರೆ ಕೆಲಸಕ್ಕೆ. ಆ ಮೂಮೆಂಟಲ್ಲಿ ಇಲ್ಲ ಅಂದರೆ ಎದ್ದ ತಕ್ಷಣ ಹೆಣ್ಮಕ್ಳದ್ದು ಗೊತ್ತಿರುತ್ತಲ್ವ ಮಂತ್ಲಿ ಪೀರಿಯಡ್. ಸೊ ಎದ್ದ ತಕ್ಷಣ ಏನಾದರೂ ಆಗಿದ್ದರೆ ಹೋಗಿ ಹೊರಗಡೆ ನೀರು ಕಾಯ್ಸೋಕ್ಕಾಗೋದಿಲ್ಲ. ಸೊ ಫಸ್ಟು ಸ್ನಾನ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ಆ ಮೂಮೆಂಟಲ್ಲಿ ಅಥವಾ ಸ್ಯಾಟರ್ಡೇ ಅಥವಾ ಯಾವತ್ತಾದರೂ ಒಂದು ಸಾರಿ ಲೇಟಾಗಿ ಎದ್ದಿರ್ತೀವಿ, ನೀರು ಕಾಯ್ಸೋಕ್ಕಾಗೋದಿಲ್ಲ. ಸೊ ಆ ಮೂಮೆಂಟಲ್ಲೆಲ್ಲ ಆ ಥರ ಗ್ಲೀಸರ್ನ ಯೂಸ್ ಮಾಡ್ತೀವಿ. ಹಾಗೆ ಸ್ನೇಹಿತರೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ರೆಸ್ಟ್ ಮಾಡಿದೆ ನಾನು. ಆಲ್ರೆಡಿ 12 ಗಂಟೆ ಆಗಿತ್ತಲ್ವ, ಸೊ ಒಂದು ಕಾಲು ಗಂಟೆ ರೆಸ್ಟ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಸ್ವಲ್ಪ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡೆ. ಸೊ ಮಾಯ್ಶ್ಚರೈಸರ್ ಬಗ್ಗೆ ಆಲ್ರೆಡಿ ನಾನು ಶೇರ್ ಮಾಡಿದೆ ಸ್ನೇಹಿತರೆ. ಸೊ ಹೇಗಿದೆ ಅಂತಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನ್ನ ಮುಖದಲ್ಲಿ ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಪಿಂಪಲ್ ಕಲೆಗಳು ಕೂಡ ಇತ್ತು, ನೀವು ನೋಡಿರ್ಬೋದು, ನನ್ನ ಹಿಂದಿನ ವಿಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ. ಸೊ ಆ ಪಿಂಪಲ್ ಕಲೆಗಳು ಕೂಡ ರಿಮೂವ್ ಆಗ್ತಿದೆ ಸ್ನೇಹಿತರೆ. ಸೊ ಅಷ್ಟೊಂದು ಚೆನ್ನಾಗಿದೆ ಮಾಯ್ಶ್ಚರೈಸರು. ಹಾಗೆ ಬೇರೆ ಮಾಯ್ಶ್ಚರೈಸರ್ ಹೇಗೆ ಅಂತ ಅಂದರೆ ನಾವು ಹಚ್ಕೊಂಡ ತಕ್ಷಣ ಒಂದು ಸ್ವಲ್ಪ ಹೊತ್ತಿಗೆ ಡ್ರೈ ಆಗ್ತಿರುತ್ತೆ. ಬಟ್ ಈ ಮಾಯ್ಶ್ಚರೈಸರ್ ಹಾಗಲ್ಲ, ಸ್ಕಿನ್ನು ತುಂಬಾ ಸಾಫ್ಟ್ ಇರುತ್ತೆ. ಸೊ ಲಾಂಗ್ ಟೈಮು ಕೂಡ ಸ್ಕಿನ್ ತುಂಬಾ ಸಾಫ್ಟ್ ಇರುತ್ತೆ. ನಾನು ಒಂದು ದಿನಕ್ಕೆ 2 ಟೈಮ್ ಅನ್ನೋ ಥರ ಯೂಸ್ ಮಾಡ್ತೀನಿ. ಅಂದರೆ ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ, ನೆಕ್ಸ್ಟು ಬಂದುಬಿಟ್ಟು ಸಂಜೆ ಫೇಸ್ ವಾಶ್ ಮಾಡಿರ್ತೀವಲ್ವ, ಸೊ ಆ ಮೂಮೆಂಟಲ್ಲೂ ಕೂಡ ನಾನು ಯೂಸ್ ಮಾಡ್ತೀನಿ. ಕಟ್ಟಿಗೆ ತೊಗೊಂಡು ಬರೋಕ್ಕೆ ಹೋಗಬೇಕು ಅನ್ನೋ ಒಂದು ಕಾರಣಕ್ಕೇ ಬೆಳಗ್ಗೆನೇ ಸ್ನಾನ ಪೂಜೆ ಆ ಥರದ್ದೇನೂ ಮಾಡಲಿಲ್ಲ. ಯಾಕೆಂದರೆ ಇವಾಗಿನ ವಾತಾವರಣ ಆಗಿದೆ, ಸಿಕ್ಕಾಪಟ್ಟೆ ಬಿಸಿಲಿದೆ ಸ್ನೇಹಿತರೆ. ಸೊ ಇವಾಗಿನ ಬಿಸಿಲು ನೋಡ್ತಾ ಇದ್ದರೆ ಏನು ಅನಿಸುತ್ತೆ ಅಂದರೆ, ಆವಾಗ ಹಂಚಿನ ಮನೆಗಳೇನಿದ್ವು ಅದೇ ಬೆಟರ್ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಹೊರಗಡೆ ತುಂಬ ಅಂದರೆ ತುಂಬಾ ಬಿಸಿಲಿರುತ್ತೆ, ಒಳಗಡೆ ಬರೋ ಹಾಗಿರಲ್ಲ. ಯಾಕಂದರೆ ಹೊರಗಡೆ ಬಿಸಿಲಲ್ಲಿ ಹೋಗ್ಬಿಟ್ಟು ನಾವು ಒಳಗಡೆ ಬಂದ್ವಿ ಅಂದರೆ ಸಿಕ್ಕಾಪಟ್ಟೆ ಸೆಕೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇನ್ನೊಂದು ಏನು ಅಂದರೆ ಸ್ನೇಹಿತರೆ, ನೈಟು ತುಂಬ ಹೊರಗಡೆ ಹೋದರೆ ಚಳಿ ಇರುತ್ತೆ, ಬಟ್ ಒಳಗಡೆ ಬಂದಾಗ ತುಂಬಾ ಸೆಕೆ ಅನಿಸುತ್ತೆ. ಯಾಕೆ ಅಂತ ಅಂದರೆ ಹಂಚಿನ ಮನೆಗಳಲ್ಲಿ ಏನಾಗ್ತಿತ್ತು ಅಂತಂದರೆ ಹಂಚುಗಳಿಂದ ಸ್ವಲ್ಪ ಗಾಳಿ ಬರ್ತಾಯಿತ್ತು. ಹಾಗೆ ನಾವು ರೀಪು ಆ ಥರದ್ದೆಲ್ಲ ಕೂರಿಸಿರ್ತೀವಲ್ವ, ಸೊ ಸೈಡಲ್ಲಿ, ಸೊ ಅಲ್ಲಿಂದನೂ ಕೂಡ ಗಾಳಿ ಬರ್ತಾಯಿತ್ತು. ಒಳಗಡೆ ಅಷ್ಟೊಂದು ಹೀಟ್ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಇವಾಗ ಎಲ್ಲ RCC ಮನೆ ಆಗಿರೋದ್ರಿಂದ ಎಲ್ಲ RCC ಕಾದಿರುತ್ತೆ. ಸೊ ಹೊರಗಡೆ ನಾವು ಹೋದಾಗ ಎಷ್ಟು ಚಳಿ ಅನಿಸುತ್ತೋ, ಒಳಗಡೆ ಬಂದಾಗ ಅದರ ಎರಡರಷ್ಟು ಸೆಕೆ ಆಗ್ತಿರುತ್ತೆ. ಸೊ ಫ್ಯಾನ್ ಇಲ್ಲ ಅಂದರೆ ನಿದ್ದೆ ಬರಲ್ಲ. ಫ್ಯಾನ್ ಹಾಕ್ಕೊಂಡು ಮಲ್ಕೊಂಡ್ವಿ ಅಂತಂದರೆ ಒಂದು ಬೆಳಗಿನ ಜಾವ ಒಂದು 2ರಿಂದ 3 ಗಂಟೆಗೆಲ್ಲ ಸಿಕ್ಕಾಪಟ್ಟೆ ಚಳಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏರುಪೇರು, ವಾತಾವರಣದಲ್ಲಿ ಏರುಪೇರು. ಸೊ ಯಾವುದಕ್ಕೂ ಮನುಷ್ಯ ಅಡ್ಜಸ್ಟ್ ಆಗೋದೇ ಇಲ್ಲ. ಸೊ ಹೊರಗಡೆ ಹೋದರೆ ಚಳಿ ತಡ್ಕೊಳ್ಳೋದಿಲ್ಲ, ಒಳಗಡೆ ಬಂದರೆ ಸೆಕೆ ತಡ್ಕೊಳ್ಳೋದಿಲ್ಲ. ಸೊ ವಾತಾವರಣನೇ ಆಗಿದೆ. ಹಾಗೆ ಸ್ನೇಹಿತರೆ, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಸೊ ಬಿಸಿಲಿರುತ್ತಲ್ವ, ಸೊ ಹಾಗಾಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಇಟ್ಕೊಂಡೆ. ಇವತ್ತು ಟೊಮೊಟೊ ತಿಳಿ ಸಾಂಬಾರು ಅಥವಾ ರಸಮ್ ಅಂತಲೂ ಕೂಡ ಕರಿತೀವಿ. ಸೊ ರಸಮ್ ಮಾಡ್ತಾಯಿದ್ದೀನಿ. ಹಾಗೆ ರೈಸಿಗೆ ಇಟ್ಕೊಂಡೆ. ಸೊ ಎರಡೂ ಕಡೆ ಗ್ಯಾಸ್ ಮೇಲೆ ಒಂದು ಕಡೆ ಟೊಮೊಟೊ ಹಣ್ಣನ್ನು ಬೇಯೋದಕ್ಕೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ರೈಸ್ ಇಟ್ಕೊಂಡ್ಬಿಟ್ಟು ಆ ನಂತರ ನಾನು ಪೂಜೆ ಮಾಡಿಕೊಂಡೆ ಸ್ನೇಹಿತರೆ. ಯಾಕೆಂದರೆ ಆಲ್ರೆಡಿ 12:45 ಆಗ್ತಾ ಬಂದಿತ್ತು. ಇನ್ನೂ ಕೂಡ ಲೇಟ್ ಆದರೆ ಹಸು ತಡ್ಕೊಳಕ್ಕಾಗೋದಿಲ್ಲ. ಸೊ ಅದರಲ್ಲೂ ನಮ್ಮ ಮನೆಯವರು ಇವತ್ತು ಕಟ್ಟಿಗೆ ಬೇರೆ ಎತ್ತಿ ಎತ್ತಿ ನೋಡಿರಲ್ವ, ಕಲ್ಲಿಗೆಲ್ಲ ಹೇಗೆ ಹೊಡೆದ್ರು, ಆಮೇಲೆ ಕೊಡ್ಲಿ ತೊಗೊಂಡೆಲ್ಲ ಕೆಲಸ ಮಾಡಿರ್ತಾರೆ. ಸೊ ಕೆಲಸ ಮಾಡಿದರೆ ತುಂಬ ಹೊಟ್ಟೆ ಹಸಿವಾಗುತ್ತೆ ಎಲ್ಲರಿಗೂ. ಸೊ ಹಾಗಾಗಿ ಹೊಟ್ಟೆ ಹಸಿವು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಸಿಂಪಲ್ಲಾಗಿ ರಸಮ್ ಮಾಡಿದೆ, ಹಾಗೆ ರೈಸ್ ಮಾಡಿದೆ ಸ್ನೇಹಿತರೆ. ನಮ್ಮನೆಯವ್ರು ಹೇಗೆ ಅಂತಂದರೆ ಮನೇಲಿದ್ದರೆ ಅವ್ರಿಗೆ ಹೊಟ್ಟೆ ಅಷ್ಟು ಹಸಿವು ಆಗೋದಿಲ್ಲ. ಸೊ ಒಂದೊಂದು ಸಾರಿ ಮಧ್ಯಾಹ್ನ ಊಟ ಸ್ಕಿಪ್ ಮಾಡೇ ಬಿಡ್ತಾರೆ. ಬಟ್ ಹೊರಗಡೆ ಕೆಲ್ಸಕ್ಕೆ ಹೋಗಿದ್ದಾರೆ ಅಂದರೆ ಊಟ ಮಾಡ್ತಾರೆ. ಸೊ ಊಟ ಬೇಕೇ ಬೇಕು 3 ಹೊತ್ತು ಕರೆಕ್ಟಾಗಿ. ಹಾಗೆ ಸ್ನೇಹಿತರೆ, ನಾನು ವಿಡಿಯೋ ಮಾಡುವಾಗ ತುಂಬ ಹಕ್ಕಿಗಳು ಕೂಗ್ತಿರುತ್ತಲ್ವ, ಸೊ ಆ ಸೌಂಡ್ ಎಲ್ಲಿಂದ ಬರ್ತಿದೆ ಅಂದರೆ ಸೊ ನೋಡ್ತಿರ್ಬೋದು ಇಲ್ಲಿಂದ. ಅಂದರೆ ನಮ್ಮ ಮನೆಯವರು ಒಂದು ಪೈಪಲ್ಲಿ ಗುಬ್ಬಿ ಗೂಡನ್ನು ಮಾಡಿಬಿಟ್ಟು ಕಟ್ಟಿದ್ದಾರೆ. ಆ ಗುಬ್ಬಿ ಗೂಡಲ್ಲಿ ಒಂದೆರಡು ಮೊಟ್ಟೆ ಇಟ್ಬಿಟ್ಟು ಮರಿ ಮಾಡಿದೆ. ಸೊ ಆಲ್ರೆಡಿ ಹೊರಗಡೆ ಬರ್ತಾ ಇದೆ ಅದು ಮರಿಗಳೆಲ್ಲ. ನಾನು ತುಂಬಾ ಕೂಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಬಂದೆ. ಹೊರಗಡೆ ಬಂದ ತಕ್ಷಣ ಒಂದು 5-6 ಗುಬ್ಬಿಗಳು ಕುಂತಿತ್ತು. ಹಾಗೆ ಚಿಕ್ಕ ಚಿಕ್ಕ ಮರಿಗಳು ಕೂಡ ಹೊರಗೆ ಬಂದಿತ್ತು. ಸೊ ಸ್ವಲ್ಪ ಒಂದು ಚಿಕ್ಕ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ಮೊಬೈಲ್ ತರೋ ಅಷ್ಟರಲ್ಲಿ ಸಣ್ಣ ಗುಬ್ಬಿ ಮರಿಗಳೆಲ್ಲ ಒಳಗೋಗಿದೆ. ಹಾಗೆ ಅದರ ಮೇಲೆ ಕುಂತಿರ್ತಕ್ಕಂಥ ಒಂದು ಐದಾರು ಗುಬ್ಬಿಗಳೆಲ್ಲ ಹಾರಿಬಿಟ್ಟು ಹೊರಟೋಗಿತ್ತು ಸ್ನೇಹಿತರೆ. ಸೊ ನೋಡ್ತಿರ್ಬೋದು, ಮೇಲ್ಗಡೆನೂ ಕೂಡ ಗುಬ್ಬಿ ಗೂಡು ಕಟ್ಕೊಳ್ತಾ ಇದೆ. ಗುಬ್ಬಿಗಳು ಎಷ್ಟೊಂದು ಸ್ವಾಭಿಮಾನಿಗಳಲ್ವ ಸ್ನೇಹಿತರೆ. ಯಾಕೆ ಅಂತಂದರೆ ಗುಬ್ಬಿ ಗೂಡು ರೆಡಿ ಮಾಡಿದ್ರಲ್ವ ನಮ್ಮ ಮನೆಯವ್ರ ಪೈಪು, ಅದರೊಳಗಡೆ ನಮ್ಮ ಮನೆಯವರು ಹುಲ್ಲಿಟ್ಟು ಮನೆ ಥರ ಮಾಡಿದರು. ಬಟ್ ಅದು ಏನು ಮಾಡ್ತು ಅಂದರೆ ಗುಬ್ಬಿಗಳೆಲ್ಲ ಮತ್ತೆ ಎಕ್ಸ್ಟ್ರಾ ಹುಲ್ಲು ತೊಗೊಂಡು ಬಂದು ಅದಕ್ಕೆ ಹೇಗೆ ಅನುಕೂಲ ಆಗುತ್ತೋ ಆ ರೀತಿ ಮನೆ ಕಟ್ಕೊಳ್ತು. ಸೊ ತುಂಬ ಸ್ವಾಭಿಮಾನಿಗಳು ಪಕ್ಷಿಗಳು ಹೇಳಬೇಕು ಅಂದರೆ. ಹಾಗೆ ಸ್ನೇಹಿತರೆ, ಇದರ ಜೊತೆ ಇವತ್ತಿನ ವ್ಲಾಗ್ ಕೂಡ ನಾನು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾರು ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ please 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 I am requested, please comment ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಓಕೆ ಸ್ನೇಹಿತರೆ, thank you for the watching. Love you all. Bye bye.